ಹಲ್ಲೆ ನಡೆಸಿದ್ರ ಕರ್ನಾಟಕ ನೀರಾವರಿ ನಿಗಮದ ಎಂಡಿ.
ವಿಡಿಯೋ ಯಾವ ಮಾಡ್ತಾನೆ? ಏನ್ ಮಾಡೋದು?
ಕಾಮಗಾರಿ ಬಿಲ್ ನೀಡದೆ ಸತಾಯಿಸಿದ್ದನ್ನ ಪ್ರಶ್ನಿಸಿದ ಗುತ್ತಿಗೆದಾರ. ಕಚೇರಿ ಒಳಗಡೆ ಅಹವಾಲು ಸ್ವೀಕರಿಸಲು ಸತಾಯಿಸಿದ ರಾಜೇಶ್ ಹಮ್ಮಿನಬಾವಿ. ಕರ್ನಾಟಕ ನೀರಾವರಿ ನಿಗಮದ ಎಂಡಿ ರಾಜೇಶ್ ಹಮ್ಮಿನಬಾವಿ ವಾಹನ ಹತ್ತಲು ಬಂದಾಗ ಗುತ್ತಿಗೆದಾರರು ಎಂಡಿ ಕಾರಿಗೆ ಅಡ್ಡ ಹಾಕಿದ್ದಾರೆ. ಈ ವೇಳೆ ಎಂಡಿ ರಾಜೇಶ್ ಹಮ್ಮಿನಬಾವಿ ಗುತ್ತಿಗೆದಾರನ ಮೇಲೆ ಹಲ್ಲೆ ಮಾಡಲು ಮುಂದಾದ್ರ. ಇಷ್ಟೊಂದು ದರ್ಪ ಯಾಕೆ ಈ ಅಧಿಕಾರಿಗೆ? ಸರ್ಕಾರದ ಕೆಲಸ ಮಾಡವರೇ ಗುತ್ತಿಗೆದಾರರ ಮೇಲೆ ಹಲ್ಲೆ ಮಾಡಲು ಮುಂದಾದ ಈ ಅಧಿಕಾರಿಗೆ ಅಧಿಕಾರದ ಪಿತ್ತ ನೆತ್ತಿಗೇರಿತಾ? ಯಾಕಿಷ್ಟು ದರ್ಪ, ದೌರ್ಜನ್ಯ? ಬಿಲ್ ಕೇಳೋದೇ ತಪ್ಪಾಯ್ತಾ ಹಮ್ಮಿನ ಬಾವಿ ಅವರೇ?
ವಿಡಿಯೋ ಯಾವ ಮಾಡ್ತಾನೆ? ಏನ್ ಮಾಡೋದು? ವಿಡಿಯೋ
ಹಲ್ಲೆ ನಡೆಸಿದ್ರ ಕರ್ನಾಟಕ ನೀರಾವರಿ ನಿಗಮದ ಎಂಡಿ.
ವಿಡಿಯೋ ಯಾವ ಮಾಡ್ತಾನೆ? ಏನ್ ಮಾಡೋದು?
ಕಾಮಗಾರಿ ಬಿಲ್ ನೀಡದೆ ಸತಾಯಿಸಿದ್ದನ್ನ ಪ್ರಶ್ನಿಸಿದ ಗುತ್ತಿಗೆದಾರ. ಕಚೇರಿ ಒಳಗಡೆ ಅಹವಾಲು ಸ್ವೀಕರಿಸಲು ಸತಾಯಿಸಿದ ರಾಜೇಶ್ ಹಮ್ಮಿನಬಾವಿ. ಕರ್ನಾಟಕ ನೀರಾವರಿ ನಿಗಮದ ಎಂಡಿ ರಾಜೇಶ್ ಹಮ್ಮಿನಬಾವಿ ವಾಹನ ಹತ್ತಲು ಬಂದಾಗ ಗುತ್ತಿಗೆದಾರರು ಎಂಡಿ ಕಾರಿಗೆ ಅಡ್ಡ ಹಾಕಿದ್ದಾರೆ. ಈ ವೇಳೆ ಎಂಡಿ ರಾಜೇಶ್ ಹಮ್ಮಿನಬಾವಿ ಗುತ್ತಿಗೆದಾರನ ಮೇಲೆ ಹಲ್ಲೆ ಮಾಡಲು ಮುಂದಾದ್ರ. ಇಷ್ಟೊಂದು ದರ್ಪ ಯಾಕೆ ಈ ಅಧಿಕಾರಿಗೆ? ಸರ್ಕಾರದ ಕೆಲಸ ಮಾಡವರೇ ಗುತ್ತಿಗೆದಾರರ ಮೇಲೆ ಹಲ್ಲೆ ಮಾಡಲು ಮುಂದಾದ ಈ ಅಧಿಕಾರಿಗೆ ಅಧಿಕಾರದ ಪಿತ್ತ ನೆತ್ತಿಗೇರಿತಾ? ಯಾಕಿಷ್ಟು ದರ್ಪ, ದೌರ್ಜನ್ಯ? ಬಿಲ್ ಕೇಳೋದೇ ತಪ್ಪಾಯ್ತಾ ಹಮ್ಮಿನ ಬಾವಿ ಅವರೇ?
ಯಾವ್ದು ಯಾವ್ದಪ್ಪ ನೀನು ಯಾವ್ದು?
ಕೊಡಲ್ಲ ಹೋಗು.
ಬಿಡ್ರಿ ಬಿಡ್ರಿ, ಎಲ್ಲೋಗ್ತಾನೆ ಹೋಗ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.